ಹ್ಞೂ ನೋಡಿ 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 ಕುದುರೆ. ಹಾಂ
ಆ ಥರ ಗೆಲುವಾಗಿ ಇರ್ಬೇಕು ಎಲ್ಲದರಲ್ಲೂ ಸಹ.
ಹ್ಞೂ ಹೆಲ್ತಿಯಾಗಿದ್ದರೆ ಹಸುಗಳು ಹಿಂಗಿರ್ತವೆ. ಇದಕ್ಕೆ ಮೇನ್ ಫೀಡು, ಕ್ವಾಲಿಟಿ ಫೀಡ್ ಕೊಟ್ಟರೆ ಹಸುಗಳು ಹೆಲ್ದಿಯಾಗಿರ್ತವೆ. ಒಂದು ಟೈಮಲ್ಲಿ ಹದಿಮೂರು ಹದಿನಾಲ್ಕು ಲೀಟ್ರ್ ಹಾಲು ನೋಡೋಂಥ ಹಸು ಮೊಣಕ ನೋಡಿ ಯಾವ ರೀತಿ ಇದೆ ಅದು. ಇದು ಫಾರ್ಮ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಹಸುಗಳು ಯಾವ ರೀತಿ ಹೆಲ್ತಿಯಾಗಿರ್ಬೇಕು ನೋಡಿ. ಇದು ನೋಡಿ, ಇದು ದೊಡ್ಡ ಆಕಳು. ಹಾಲು ಕೊಡುವಂಥ ಹಸುಗಳು ಯಾವತ್ತೂ ವೀಕ್ ಇರ್ತವೆ. ಎಷ್ಟು ಜನರಿಗೆ ಹೇಳಿದ್ರೆ ಗೊತ್ತಾಗಲ್ಲ, ಹಸು ವೀಕ್ ಇದೆಯಲ್ಲ ಸರ್ ಅಂತಾರೆ. ಈಗ ಹದಿನೆಂಟು ಲೀಟ್ರ್ ಒನ್ ಟೈಮ್ ಹಾಲು ಹಿಂಡ್ತೀವಿ, ಯಾವ ರೀತಿ ಇರ್ಬೇಕು ಆಕಳದು? ಹ್ಞೂ ಹಾಲು ಹಿಂಡು ಆಕಳು, ಅತಿಯಾಗಿ ಹಸಿ ಇರುವಂಥ ಆಕಳು, ಜಾಸ್ತಿ ಹಾಲು ಕೊಡುವಂಥ ಆಕಳು ವೀಕ್ ಇದ್ದೇ ಇರ್ತವೆ. ಅದನ್ನು ಮತ್ತೆ ಕ್ಯಾಲ್ಶಿಯಮು ಪ್ರೋಟೀನು ಫೀಡಲ್ಲಿ ನಾವು ಕೊಟ್ಟು ಅದನ್ನು ಮತ್ತೆ ಡೆವಲಪ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಹಸುಗಳು ಮೈಯದ ಮೊದಲು ಹೆಲ್ತು ಹೆಲ್ತು ಚೆನ್ನಾಗಿದ್ದಾಗ ಫೀಡು, ನೀವು ಕೊಡೋ ಫೀಡು ಎಲ್ಲದು ಹೆಲ್ತ್ ಚೆನ್ನಾಗಿರ್ಬೇಕು ಮೊದಲು. ನೋಡಿ ಕೆಸಲು ನೋಡಿ ಅದ್ರಲ್ಲಿ ಹೇಗೆ ಕಾಣ್ತಾಯಿದೆ. ಬೆಳಗ್ಗೆ ಈಗ ಹತ್ತೂವರೆಯಿಂದ ಹನ್ನೊಂದು ಗಂಟೆ ಹಾಲು ಕರೆದು ಬಿಟ್ಟಿರೋ ಹಸುಗಳಿದು ನೋಡಿ ಹೆಲ್ತ್ ಹೇಗಿರುತ್ತೆ ಅಂತ. ರಾಣಿ ಈ ರೀತಿಯಾಗಿ ಹೆಲ್ತಿಯಾಗಿದ್ದಾಗ ಹಸುಗಳು ನಮಗೂ ಖುಷಿ ಆಗುತ್ತೆ. ಡೈರಿ ಫಾರ್ಮಲ್ಲೂ ಒಳ್ಳೆಯ ಆದಾಯ ಪಡಲಿಕ್ಕೂ ಅನುಕೂಲ ಆಗುತ್ತೆ. ಹೆಲ್ತಿ ಹಸುಗಳು ಯಾವತ್ತೂ ನಮ್ಮಲ್ಲಿ ಕಟ್ಟೋಣ. ಮೊಣಕ ಇವೆಲ್ಲ ಹಾಂ ನೋಡಿ ಯಾವ ರೀತಿ ಇದಾವಂತ. ಓಕೆ ಸ್ನೇಹಿತರೆ, ನೀವು ಇನ್ನೂ ಭಾಳಷ್ಟು ವೀಡಿಯೋಗಳು ಬರ್ತಾ ಇರ್ತವೆ, ಮೇವಿಂದು ಎಲ್ಲ ರೀತಿಯಾದ ವೀಡಿಯೋಗಳು ಬರ್ತಾ ಇರ್ತವೆ ನೋಡಿ.